ಉದ್ಘಾಟನೆಯಾದ ತಿಂಗಳಲ್ಲಿಯೇ ಭಾರೀ ಬಿರುಕು. ಶಿವಮೊಗ್ಗ ಚಿತ್ರದುರ್ಗ ರಾಷ್ಟ್ರೀಯ ಹೆದ್ದಾರಿ ಬರೋಬ್ಬರಿ ಎಂಬತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಾಣ. ಸಾರ್ವಜನಿಕರಿಂದ ಕಳಪೆ ಕಾಮಗಾರಿ ಆರೋಪ. ಇದೇ ನೋಡಿ, ಶಿವಮೊಗ್ಗ ಚಿತ್ರದುರ್ಗ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೊಳೆಹೊನ್ನೂರು ಸಮೀಪ ಹೊಸದಾಗಿ ನಿರ್ಮಾಣವಾಗಿರುವ ಭದ್ರಾ ಸೇತುವೆ ಮತ್ತು ಹೊಳೆಹೊನ್ನೂರ ಬೈಪಾಸ್ ರಸ್ತೆ ಒಂದು ತಿಂಗಳ ಹಿಂದೆ ಉದ್ಘಾಟನೆಯಾಗಿದೆ. ಸಂಸದ ಬಿವೈ ರಾಘವೇಂದ್ರ ಉದ್ಘಾಟನೆ ಮಾಡಿದ್ರು. ಆದ್ರೀಗ ರಸ್ತೆಯೇ ಬಾಯ್ಬಿಟ್ಟಿದೆ. ಹೌದು, ಸೇತುವೆಯ ಕೊನೆಯಲ್ಲಿ ಭಾರೀ ಪ್ರಮಾಣದ ಬಿರುಕುಗಳು ಕಾಣಿಸಿಕೊಂಡು ಸುತ್ತಲಿನ ಜನರಿಗೆ ಆತಂಕ ಉಂಟು ಮಾಡಿದೆ.
ರೋಡಿನ ಬಗ್ಗೆ ಅನುದಾನ ಎಷ್ಟು ಕೋಟಿ ಅನ್ನೋದನ್ನು ನಾವು ಮಾಹಿತಿ ತಿಳ್ಕೊಳಕ್ಕೆ ಹೋಗಿಲ್ಲ. ನಮಗೆ ಕೊಟ್ಟಿರೋದು ಭೂಮಿ ವ್ಯಾಲ್ಯೂ ಐದು ಸಾವಿರದ ನಾನ್ನೂರು ರೂಪಾಯಿ ಗುಂಟೆ. ಆಮೇಲೆ ಅಡಿಕೆ ಗಿಡಕ್ಕೆ ತೆಂಗಿನ ಗಿಡಕ್ಕೆ ಅಂತ ಒಂದು ಸ್ವಲ್ಪ ಚೌಚೌಬಾತು ಮನೆ ಕಟ್ಕೊಂಡು ಮನೆ ಕಟ್ಟಿ ಮನೆ ಹೋದ ಜಾಗಕ್ಕೂ ಕೂಡ ಸಮರ್ಪಕವಾದ ಹಣ ಕೊಟ್ಟಿಲ್ಲ. ಪಾಪ ಅಲ್ಲಿ ಬಡವ್ರ ಬಗ್ಗರು ಯಾವಲ್ಲಿ ಎಲ್ಲ ಈ ಸ್ವತ್ತು ಮಾಡಿಸ್ಕೊಂಡಿದ್ದಿಲ್ಲ. ಕೆಲವೊಂದೆಲ್ಲ ಅಕ್ರಮವಾಗಿ ಅಂದರೆ ಸ್ವಂತ ಭೂಮಿನೇ ಯಾವ ದಾಖಲೆ ಇಲ್ದಂಗೆ ರೆವಿನ್ಯೂ ಜಾಗದಾಗ ಮನೆ ಕಟ್ಕೊಂಡಿದ್ರು. ಅದೇ ಸ್ವಲ್ಪ ಐವತ್ತು ಸಾವಿರ ಲಕ್ಷ ಹಿಂಗೆ ಕೊಟ್ಕೊಂಡು ಹಂಗೆ ತೀರಿಸಿದ್ರು. ಅವ್ರಿಗೆ ಕೊಡೋ ಅಧಿಕಾರ ಪವರ್ ನಮಗೆ ಅಷ್ಟೇ ಇರೋದು ಅಂದರು. ರೋಡಿನ ಕಾಮಗಾರಿ ಇರ್ತಕ್ಕಂಥದ್ದು ಇದು ತೆಗ್ಗು ಪ್ರದೇಶ, ಮಣ್ಣು ತುಂಬಿದ್ರು, ಸಡನ್ನಾಗಿ ಪೂರೈಸಿದ್ರು. ಇದೇ ಥರ ಬಿರುಕು ಬಿಟ್ಟಿದೆ, ನೀವೇ ನೋಡ್ಕೊಳ್ಳಿ. ಆಮೇಲೆ ಆ ಕಡೆ ಈ ಕಡೆ ಬಾರ್ಡ್ರಲ್ಲಿ ಈ ಹದಿನೆಂಟು ಅಡಿ, ಇಪ್ಪತ್ತಡಿ, ಮೂವತ್ತಡಿ ಎತ್ತರವಾಗಿ ಮಣ್ಣು ತುಂಬಿದ ಜಾಗ ಕೂಡ ಕಟ್ಟಡಗಳ ಆ ಕಡೆ ಈ ಕಡೆ ಬಾರ್ಡ್ರ್ ಕಟ್ಟೆಗಳನ್ನ ಎತ್ತರವಾಗಿ ಕಟ್ಟಿಲ್ಲ. ಆಮೇಲೆ ಸಮನ ಸಮ ಪ್ರದೇಶದಲ್ಲೂ ಕೂಡ ಕಾಲುವೆ ತೆಗೆದು ಕಾಲುವೆಗಳನ್ನ ಇದನ್ನು ಮಾಡಿಲ್ಲ, ಏನು ಮಾಡಿಲ್ಲ, ಏನು ಕಾಲುವೆಗಳೇ ತೆಗೆದಿಲ್ಲ, ಕಾಲುವೆವನ್ನೇ ಮಾಡಿಲ್ಲ. ಹಂಗೆ ರಸ್ತೆಗೆ ಎಷ್ಟು ಬೇಕೋ ಸಮರ್ಪಕವಾಗಿ ಅವ್ರು ಕೆಲಸ ಮಾಡ್ಕೊಂಡು ಕೈ ತೊಳ್ಕೊಂಡು ಹೋದರು.
ಬರೋಬ್ಬರಿ ಎಂಬತ್ತು ಕೋಟಿ ವೆಚ್ಚದಲ್ಲಿ ಭದ್ರಾ ಸೇತುವೆ ಮತ್ತು ಬೈಪಾಸ್ ರಸ್ತೆಯನ್ನ ನಿರ್ಮಾಣ ಮಾಡಲಾಗಿದೆ. ಈ ಹಿಂದೆ ಇದ್ದ ಹಳೆ ಸೇತುವೆ ತುಂಬಾ ಕಿರಿದಾಗಿದ್ದು, ಹೊಸ ಸೇತುವೆ ನಿರ್ಮಾಣದಿಂದ ಈ ಭಾಗದ ಜನರಿಗೆ ಸಂತಸ ಉಂಟು ಮಾಡಿತ್ತು. ಆದರೆ ಆ ಸಂತಸ ಬಹಳ ದಿನ ಉಳಿದಿಲ್ಲ. ಒಟ್ಟು ಐನೂರ ಹದಿನೆಂಟು ಕೋಟಿ ವೆಚ್ಚದಲ್ಲಿ ನೂರ ಆರು ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಪಡಿಸುವ ಯೋಜನೆಯಲ್ಲಿ ಈ ಕಾಮಗಾರಿಯೂ ಒಳಗೊಂಡಿದೆ. ಆದ್ರೀಗ ಒಂದೇ ತಿಂಗಳಿನ ಅಂತರದಲ್ಲಿ ಬಿರುಕು ಕಾಣಿಸಿಕೊಂಡಿರೋದು ಸ್ಥಳೀಯರು ಕಳಪೆ ಕಾಮಗಾರಿ ಎಂದು ದೂರುತ್ತಿದ್ದಾರೆ.
ಒಂದು ತಿಂಗಳಾಯ್ತು ಸರ್ ಉದ್ಘಾಟನೆ ಆಗಿ. ರಾಘವೇಂದ್ರ ಬಂದು ಉದ್ಘಾಟನೆ ಮಾಡಿದ್ರು. ಈ ಶಿವಮೊಗ್ಗ ಟು ದುರ್ಗ ಹೊಳೆಹೊನ್ನೂರಿಗೆ ಸಂಪರ್ಕ ಇಲ್ಲ ಸರ್. ಅಲ್ಲೆಲ್ಲ ಬಿರುಕು ಬಿದ್ದಿದೆ ಸರ್, ಅಲ್ಲೆಲ್ಲ ಬಿರುಕು ಬಂದಿದೆ. ತಂಬ ಇದ್ದಿದ್ದಕ್ಕೆ ಸೇತುವೆ ಚೆನ್ನಾಗಿದೆ, ಭದ್ರಾವತಿ ರೋಡಿನ ತನಕನೂ ಬಿರುಕು ಅಲ್ಲಲ್ಲೇ.
ಈ ರೋಡು ಎಂಥ ಕೊಪ್ಪ ಅದು ಚಿಕ್ಕುಡ್ಲಿಯಿಂದ ರೋಡು ಈ ಕಡೆ ಸಾರು ಈ ಬ್ರಿಡ್ಜ್ ಹತ್ರ ಭಾಳ ಬಿರುಕು ಬಂದಿದೆ ಅಂತ ಭಾಳ ಅನಾಹುತ ಆಗ್ತಿದ್ದಾವೆ.
ಮತ್ತು ಅದು ಯಾರೂ ಕಂಟ್ರೋಲ್ ಇಲ್ಲ. ಈಗ ಒಂದು ತಿಂಗಳೈತೆ ಇದು ಓಪನ್ ಆಗಿ. ಆ ಓಪನ್ ಆಗೋಕ್ಕಿಂತ ಮುಂಚೆ ಭದ್ರಾವತಿ ರೋಡ್ ತಕ್ಕಂಥ ಬ್ರಿಡ್ಜ್ ಆಗ್ಬೇಕು, ಅದು ಬ್ರಿಡ್ಜ್ ಮಾಡಿಲ್ಲ. ತೂಕು ಶೆಟ್ರೆ ಅದು ಆಗಬೇಕು, ಆಗಲೇಬೇಕು ಸರ್. ಅದು ಅದಾಗದೇ ಇದ್ದರೆ ನಿರ್ವಹ ಇಲ್ಲ, ಭಾಳ ಅನಾಹುತ ಆಗ್ತೈತೆ. ಅದು ನಾವು ಯಾರು ಏನು ಮಾಡೋಕೆ ನಮ್ಮ ಮಾತು ಯಾರು ಕೇಳ್ತಾಯಿಲ್ಲ. ಎಲ್ಲ ಮುಗ್ಸಿ ಅಂತ ಮುಗ್ಸೋಗ್ಯಾರೆ ಸರ್. ನಾನು ನಿಂತಿರೋ ಜಾಗದಲ್ಲಿ ಆ ಬಿರೆ ಬಿಟ್ಟೈತೆ. ಈ ಕಡೆ ರೋಡು ಓಪನ್ ಬಿಟ್ಟಿಲ್ಲ ಇನ್ನೂ. ಫುಲ್ ರೋಡ್ ಐತೆ, ಫುಲ್ ಕಾಯಿ ಐತೆ, ಅಡ್ಡ ಬಡ್ಡ ಯಾರು ಓಡಾಡೋಂಗಿಲ್ಲ ಮಕ್ಕಳು ಮಕ್ಕಳು ಮರಿ ಮನುಷ್ಯರು. ಅದೊಂದು ಭಾಳ ತೊಂದರೆ ಐತೆ ಸರ್. ಅದ್ರ ಬಗ್ಗೆ ನೀವು ಒಂಚೂರು ಗಮನ ಕೊಡಬೇಕು ಸರ್.
ಮಳೆಗಾಲದ ಆರಂಭದಲ್ಲಿಯೇ ಹೀಗಾದ್ರೆ ಮುಂದೆ ಏನು ಅಂತ ಜನರು ಪ್ರಶ್ನೆ ಮಾಡಿದ್ದಾರೆ. ಈ ಕುರಿತು ಶಿವಮೊಗ್ಗ ಸಂಸದ ಬಿವೈ ರಾಘವೇಂದ್ರ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ್ದು, ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣಕ್ಕೆ ಸಂಬಂಧಪಟ್ಟ ಅಧಿಕಾರಿ ಮತ್ತು ಕಾಂಟ್ರಾಕ್ಟರ್ ವಿರುದ್ಧ ಕ್ರಮ ಜರುಗಿಸುವುದಾಗಿ ಹೇಳಿದ್ದಾರೆ.
ಪ್ರಶ್ನೆ ಇಲ್ಲ, ಅವ್ರು ಯಾರು ಕಾಂಟ್ರಾಕ್ಟ್ರು ಅವ್ರ ಮೇಲೆ ಆ್ಯಕ್ಷನ್ ತೊಗೊಬೇಕು, ಸರಿ ಮಾಡಿಸ್ಬೇಕು. ಮತ್ತು ಒಂದು ನ್ಯಾಷನಲ್ ಹೈವೇ ಕೆಲಸ ಅಂದ್ರೆ ಅಂದಮೇಲೆ ಅದರದೇ ಆದಂಥ ನಾಮ್ಸ್ ಇರುತ್ತೆ. ಈ ಥರ ಈ ಸಣ್ಣ ಮಳೆಗಾಲ ಬೀರಿ ಬಿತ್ತು ಇದು ಅಂತಂದರೆ ನಮ್ಮ ಇಲಾಖೆಗೆ ಅವಮಾನ ಅದು. ಹಾಗೆ ಅಧಿಕಾರಿಗಳು ಮತ್ತು ಇದಕ್ಕೆ ಯಾರು ಸಂಬಂಧಪಟ್ಟವ್ರ ಮೇಲೆ ಬಿಗಿನಿಲ್ ತೆಗೆದುಕೊಳ್ಬೇಕನ್ನೋ ಒತ್ತಾಯನೂ ಕೂಡ ಮಾಡ್ತೀವಿ.
ಹೆದ್ದಾರಿ ನಿರ್ಮಾಣದಲ್ಲಿ ತನ್ನದೇ ಆದ ನಿಯಮವಿರುತ್ತೆ. ಆದ್ರೆ ಅಧಿಕಾರಿಗಳು ನಿಯಮವನ್ನ ಗಾಳಿಗೆ ತೂರಿದ್ದಾರೆ ಎಂದು ಅವರು ಕಳವಳ ವ್ಯಕ್ತಪಡಿಸಿದ್ದಾರೆ. ಅದೇನೇ ಇದ್ರೂ ಈಗಾಗಲೇ ದೇಶದಲ್ಲಿ ಹಲವಾರು ಸೇತುವೆಗಳು ನೆಲಕಚ್ಚಿದ್ದು ಕುಖ್ಯಾತಿಯನ್ನು ಪಡೆದಿವೆ. ಇಂತಹ ಟೈಮ್ನಲ್ಲಿ ಹೊಳೆಹೊನ್ನೂರು ಸೇತುವೆ ಮತ್ತು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಾಣಿಸಿಕೊಂಡಿರೋ ಬಿರುಕು ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿರೋದು ಸುಳ್ಳಲ್ಲ. News room Kannada medium twenty four into seven.